ಪಾಲಕ್ ಚಿಕನ್ ಮಲ್ಪರ ಫಸ್ಟ್ ಒಂಜಿ ಪಾತ್ರೆ ದೀಯೊನ್ಗ ಗ್ಯಾಸ್ಗ್. ಐರ್ದ್ ಬೊಕ್ಕ ಐಕ್ ಒಂತೆ ಎಣ್ಣೆ ಪಾಡ್ಗ. ಗ್ಯಾಸ್ನ್ ಪೊತ್ತದ್ ಎಣ್ಣೆ ಕಾಯಡ್ ಐಕ್ ಚಕ್ಕೆ ಲವಂಗ ಮಾತ ಪಾಡ್ಗ. ಒಂತೆ ಐಕ್ ಬೋಡಿತ್ತಿನಾತ್ ಏತ್ ಬೋಡು ಜಾಸ್ತಿ ಪಾಡ್ರೆ ಬಲ್ಲಿ. ಐಕ್ ಒಂಜಿ ನೀರುಳ್ಳಿನ್ ಕಟ್ ಮಲ್ತುದು ಫ್ರೈ ಮಲ್ಪರ ಪಾಡ್ಗ. ಇತ್ತೆ ಫ್ರೈ ಮಲ್ಪರ ಪಾಡಿಯೆ ಒಂಜಿ ನೀರುಳ್ಳಿ ಕಟ್ ಮಲ್ದೆ ಅವಂತೆ ಫ್ರೈ ಮಲ್ತೊನುಗ. ಐಕ್ ಯಾನ್ ಕಾಯಿ ಮುಂಚಿ ಐಕ್ ಖಾರಗ್ ಬೋಡಿತ್ತಿನಾತ್ ಪಾಡಿಯೆ. ಏತ್ ಖಾರ ಉಂಡುಂದು ಕೆಲವು ಮುಂಚಿ ಖಾರ ಇಪ್ಪುಂಡು, ಕೆಲವು ಖಾರ ಇಪ್ಪುಜತ್ತ. ಉಂದು ಖಾರ ಇಜ್ಜಾಂಡು ಒಂತೆ ಜಾಸ್ತಿಯೇ ಪಾಡ್ದೆ ಯಾನ್. ಬೊಕ ಪಾಲಕ್ ಸೊಪ್ಪತ್ತ ಒಂಚೂರು ಖಾರನೇ ಬೋಡಾಪುಂಡು. ನೆಕ್ಕ್ ಯಾನ್ ಶುಂಠಿಲ ಪಾಡೊಂಡೆ. ನೆಕ್ಕ್ ಒಂಜಿ ಟೊಮೆಟೊ ಪಾಡೊಂಡೆ ತೂಲೆ. ಉಂದೆಲ್ಲ ಒಟ್ಟಿಗೆ ಫ್ರೈ ಮಲ್ಪುಗ. ಉಂದೆನ್ ಫ್ರೈ ಮಲ್ತೊನುಗ ಎಡ್ಡೆ. ಫ್ರೈ ಆವೊಂದುಂಡು. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದಕ್ಲು ಸಬ್ಸ್ಕ್ರೈಬ್ ಮಲ್ಪಿ, ಅಂಚನೆ ಲೈಕ್ ಕೊರ್ಲೆ, ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ರೆಸಿಪಿ ಇಷ್ಟ ಆಂಡ. ಇತ್ತೆ ಫ್ರೈ ಆವೊಂದುಂಡು. ಐಕೆ ನಮ ಒಂತೆ ತಾರಾಯಿ ಪಾಡ್ಗ, ಏತ್ ಬೋಡು ಆತ್ ತಾರಾಯಿ ಪಾಡ್ಗ. ಜಾಸ್ತಿ ತಾರಾಯಿ ಪಾಂಡಲ ಎಡ್ಡೆ ಆಪುಜಿ, ಒಂಜಿ ಅಂದಾಜಿಡ್ ತಾರಾಯಿ ಪಾಡ್ಲೆ. ಪಂಡ ಒಂಜಿ ಪಾಲಕ್ದ ಏತ್ ಅಂದಾಜಿ ಇಪ್ಪುಂಡು, ಕೋರಿ ಏತ್ ಇಪ್ಪುಂಡು ಆತ್. ಐಕೆ ಬೆಳ್ಳುಳ್ಳಿಲ ಪಾಡಿಯೆ ಯಾನ್, ಐಕೆ ಮಂಜೊಲ್ಲ ಪಾಡಿಯೆ. ನೆನ್ ಎಡ್ಡೆ ಫ್ರೈ ಮಲ್ತೊನುಗ. ಫ್ರೈ ಮಲ್ತೊನೊಡು. ಅಂಚನೆ ಲಾಯ್ಕ್ ದೆಕ್ಕುದು ಪಾಲಕ್ ಸೊಪ್ಪು ಉಂಡತ್ತ ಐನ್ ಕಟ್ ಮಲ್ಪೊಡುಂದು ಇಜ್ಜಿ, ಐನ್ ಲಾಯ್ಕ್ ದೆಕ್ಕೊನೊಡು. ಐನ್ ಒಂಜಿ ನಾಲ್ ಸರ್ತಿ ಅಂತೂ ದೆಕ್ಕೊನೊಡು. ದೆಕ್ಕೊಂಜಿಂಡ ಆಪುಜಿ, ನಾಲ್ ಸರ್ತಿ ದೆಕ್ಕೊಂದು ಐಕೆ ಯಾನ್ ಕೊತ್ತಂಬರಿ ಸೊಪ್ಪುಲ ಪಾಡಿಯೆ. ಉಂದೆನ್ ಒಂತೆ ಐತೊಟ್ಟುಗು ಒಂಚೂರು ಒಂಜಿ ರಡ್ಡ್ ನಿಮಿಷ ಐಕ್ ಬಾಯಿ ಮುಚ್ಚಿದ್ ದೀಕ, ಪಂಡ ಅಡೆಗೆ ಬಾಡುಂಡತ್ತೆ ಅಂಚ ಒಂಚೂರು ಬಾಡರ ದೀಕ. ಅಲ್ಲೇ ಬಾಡುಂಡು ಇತ್ತೆ. ಇತ್ತೆ ಒಂಚೂರು ಫ್ರೈ ಮಲ್ತೊನುಗ.
ಉಂದೆಲ್ಲ ಐತೊಟ್ಟಿಗೆ ಫ್ರೈ ಮಲ್ತೊನೊಡು. ಮಸ್ತ್ ಫ್ರೈ ಮಲ್ತುದು ಒಂಜಿ ಕಲರ್ ಚೇಂಜ್ ಆಪುಂಡು, ಗೊತ್ತಾಪುಂಡು ನಮಕ್ ಫ್ರೈ ಆನಗ. ಇತ್ತೆ ಫ್ರೈ ಆತುಂಡು. ಇತ್ತೆ ಉಂದೆನ್ ನಮ ಒಂಜಿ ಪಾತ್ರೆಗ್ ದೆಪ್ಪುಗ, ಬಟ್ಟಲ್ಗ್ ಬಟ್ಟಲ್ಗ್ ದೆತ್ತುದು ಒವ್ಲ ಪ್ಲೇಟ್ಲ ಆಪುಂಡು ಬಟ್ಟಲ್ ಆಪುಂಡು ಒಯ್ಕಾಂಡಲ ದೆಪ್ಪುಗ ಉಂದೆನ್. ಪಂಡ ಉಂದೆನ್ ಅರತ್ತುದಾನಗ ಮಿಕ್ಸ್ ಮಿಕ್ಸಿಡ್ ಪಾಡ್ಗ ಸಣ್ಣದು ಅವು ಕಡೆವೊಡು, ಮಸ್ತ್ ಸಣ್ಣ ಆವೊಡು, ನೈಸ್ ಬರೊಡು. ನೆಕ್ಕ್ ಕೊತ್ತಂಬರಿ ಚೂರು ಪುಳಿ ಜಾಸ್ತಿ ಬೊರ್ಚಿ, ಅಂದಾತಂದು ಚೂರು ಪುಳಿ ಪಾಡೊಡು. ಬೊಕ ಕೊತ್ತಂಬರಿ ಪಾಡೊಡು. ಬೊಕ ಒಂಚೂರು ಕೊತ್ತಂಬರಿ ಜೀರಿಗೆ ಒಂಚೂರು ಬೆಚ್ಚ ಮುಟ್ಟದು ನೆಕ್ಕ್ ಪಾಡೊಡು ಕಡೆನಾಗ. ಉಂದೆನ್ ಪೂರ ದೆತ್ತೊಂದುಲ್ಲೆ ಯಾನಿತ್ತೆ. ಪೂರ ದೆತ್ತುದು ಒಂಜಿ ಬಟ್ಟಲ್ಗ್ ಅರಪರ ಪಾಡೊಂದುಲ್ಲೆ. ಸೋಕು ಅರಪೊಡವು. ಮಿಕ್ಸಿಡ್ ಬೆಚ್ಚ ಬೆಚ್ಚ ಏಪಲ ಪಾಡ್ರ ಬಲ್ಲಿ, ಮಿಕ್ಸಿ ಹಾಲಾಪುಂಡು, ಐಕೋಸ್ಕರ. ಇತ್ತೆ ಅವೇ ಪಾತ್ರೊಗು ಯಾನ್ ಕೋರಿನ್ ಸೋಕು ದೆಕ್ಕುದು ಐಕೆ ಅವೇ ಪಾತ್ರೊಗು ಯಾನ್ ಪಾಡೊಂದುಲ್ಲೆ. ನೆಕ್ಕ್ ಒಗ್ಗರಣೆ ದಾಲ ಬೊರ್ಚಿ, ಒಗ್ಗರಣೆ ಕೋರಿಗ್ ಒಗ್ಗರಣೆ ಜಾಸ್ತಿ ಪಾಡ್ಂಡ ಪಾಡ್ದ್ ತಿನರ ಬಲ್ಲಿ, ಎಡ್ಡೆ ಅತ್ತ್. ನೆಕ್ಕ್ ಒಗ್ಗರಣೆ ಪಾಡ್ಂಡಲ ಎಡ್ಡೆ ಆಪುಜಿ. ಪಾಡ್ನ ಇಷ್ಟ ಇತ್ತುಂಡ ಪಾಡೊಲಿ. ಇತ್ತೆ ಯಾನ್ ಐಕ್ ಒಂಜಿ ನೀರುಳ್ಳಿ ಪಾಡ್ಯೆ ಬೆಯ್ಯರ. ಬೊಕ ಒಂತೆ ಉಪ್ಪುಲ ಮಂಜೊಲ್ಲ ಪಾಡ್ಯೆ. ಒಂತೆ ಮಿಕ್ಸ್ ಮಲ್ಪುಗ, ಉಪ್ಪುಲ ಮಂಜೊಲ್ಲ ಪಾಡ್ದ್ ಒಂತೆ ಮಿಕ್ಸ್ ಮಲ್ತುದು ಬೆಯ್ಯರ ದೀಕ ಉಂದೆನ್. ನಮ ಅವೆನ್ ಇತ್ತೆ ಮಿಕ್ಸಿಡ್ ಪಾಡ್ದ್ ಕಡೆಯೊಂದು ಬರ್ಪೆ ಯಾನ್. ಉಂದಿತ್ತೆ ಕೋರಿ ಬೆಯ್ಯೊಂದುಂಡು, ಬೆಯ್ಯಡ್ ಎಲ್ಲ ಬೆಯ್ಯುಂಡು, ಬೆಯ್ಯೊಂದು ಬತ್ತುಂಡವು. ಇತ್ತೆ ಯಾನ್ ಮಿಕ್ಸಿಡ್ ಕಡೆಯೊಂದು ಬತ್ತೆ, ಮಸ್ತ್ ಸಣ್ಣ ಮಲ್ದೆ. ಮಸ್ತ್ ಸಣ್ಣ ಮಲ್ದೆ ತುಲೆ, ಮಸ್ತ್ ಸಣ್ಣ ಮಲ್ತೊಂದು ಐನಿತ್ತೆ ನಮ್ಮ ಕೋರಿ ಬೆಯ್ಯರ ಬೇಯ್ತರ ದೀಯತ್ತೆ ಅವೆಕ್ ಪಾಡ್ಗ. ಪಾಲಕ್ ಚಿಕನ್ ಮಸ್ತ್ ಸುಲಭ ಮಲ್ಪರ, ಅಂಚನೆ ಜೀವಗ್ಲ ಬಾರಿ ಎಡ್ಡೆ. ನಮ್ಮ ಕೋರಿ ಏಪಲ ಖಾಲಿ ಮುಂಚಿಡೇ ಮಲ್ತ್ ತಿಂದುಂಡ ಅವ್ಲ ಎಡ್ಡೆ ಅತ್ತ್. ಇಂಚ ಮಲ್ತ್ ತಿಂದುಂಡ ನಮಕ್ ಸೊಪ್ಪು ಪೋಯಿಲಕಲ ಆಪುಂಡು ಬಂಜಿಗ್, ಕೋರಿಲ ಪೋಯಿಲಕ ಆಪುಂಡು, ರಡ್ಡ್ ಬಗೆಲ ಪೋಯಿಲಕ ಆಪುಂಡು, ಜೀವೊಗ್ಲ ಬಾರಿ ಎಡ್ಡೆ.
ಜೋಕುಲು ಕೋರಿದ ಕೋರಿ ಇಷ್ಟ ಮಲ್ಪೆರ್ ಕೆಲವರು. ಆ ಜೋಕ್ಲೆಗ್ಲ ಇಂಚ ಮಲ್ತ್ ಕೊರ್ಂಡ ತೂಲೆ ಬಾರಿ ಎಡ್ಡೆ. ಸೊಪ್ಪು ತಿನ್ಪುನ ಬಂಗ ಬರೊಡುಂದು ಇಜ್ಜಿ. ತಿನ್ಲೆ ತಿನ್ಲೆ ಇಂದ್ ಪನರ ಇಜ್ಜಿ. ಕೋರಿ ಇಷ್ಟ ಆಯಿರ್ದ್ ಬೊಕ ಸೊಪ್ಪು ತಿನೊಡತೆ ತಿನ್ಪೆರ್. ಏರೆಗ್ ಮಾತ ಇಷ್ಟ ಆಂಡ್ ಪಾಲಕ್ ಚಿಕನ್ ಸಾರು ಲೈಕ್ ಕೊರ್ಲೆ, ಅಂಚನೆ ಕಮೆಂಟ್ ಪಾಡ್ಲೆ. ಅಂಚನೆ ಏರೇರು ಪೊಸತ್ ಎನ್ನ ಚಾನೆಲ್ ವೀಡಿಯೋನ ತೂವೊಂದುಲ್ಲರ ಅಕ್ಲು ಸಬ್ಸ್ಕ್ರೈಬ್ ಮಲ್ಪಿ. ಎನ್ನ ಚಾನೆಲ್ಡ್ ವೀಡಿಯೋ ಒಂಜೊಂಜಿ ಪಾಡೊಂದಿಪ್ಪುವೆ ಯಾನ್, ಅವೆನ್ ತೂದು ಎಂಕ್ ಸಪೋರ್ಟ್ ಮಲ್ಪಿ. ಅಂಚನೆ ಪಾಲಕ್ ಚಿಕನ್ ನಿಕ್ಲೆಗ್ಲ ಇಷ್ಟ ಆಂಡತೆ, ಇಷ್ಟ ಆಂಡ ಫಾಲೋ ಮಲ್ಪಿ ಎನನ್. Thank you. ಈತ್ ನೇಟ ವೀಡಿಯೋ ತೂದು ತೂಯಿನಕ್ಲೆ ಮಾತೆರೆಗ್ಲ ಧನ್ಯವಾದ ಪನ್ಪೆ ಯಾನ್. Thank you friends, bye bye. Next ವೀಡಿಯೋಡು ತಿಕ್ಕುಗ, ಪೊಸ ಪೊಸ ವೀಡಿಯೋಡು ನೆಕ್ಸ್ಟ್ ಬರ್ಪೆ ಯಾನ್. Bye friends, bye all.